Hi friends, welcome back to H Y Kutumba. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಎಸ್, ಆಲೂ ಪರೋಟ ಜೊತೆ ಜೊತೆಗೆ ಹಸಿಮೆಣಸಿನಕಾಯಿ, ಬೀಟ್ರೂಟ್ ಚಟ್ನಿ ಮಾಡ್ತಾ ಇದ್ದೀವಿ. ಜೊತೆಗೆ ಕರ್ಡು ಇದೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ಬಂದು ಈ ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಈ ವಿಡಿಯೋನ ಕೊನೆ ತನಕ ನೋಡಿ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನ್ ತಿಳಿಸಿ ಆಯ್ತಾ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ತಡ, ಈ ರೆಸಿಪಿನ ಹೇಗೆ ಮಾಡೋದು, ಏನೆಲ್ಲ ಪ್ರೋಸೆಸ್ ಇದೆ ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಬೇಕಾಗುವ ಸಾಮಗ್ರಿ ನೋಡ್ಕೊಳ್ಳೋಣ. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತಗೊಂಡಿದ್ದೀವಿ. ನಂತರ ಮನೆಯಲ್ಲೇ ಮಾಡಿರುವಂಥ ಸಾಂಬಾರ್ ಪುಡಿ, ಅದಾದ್ಮೇಲೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತಗೊಂಡಿದ್ದೀವಿ ಸ್ನೇಹಿತರು, ನೋಡ್ಬೋದು ನೀವು. ಆಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತೆ ಗಸಗಸೆ ತಗೊಂಡಿದ್ದೀವಿ. ಆಮೇಲೆ ಗರಂ ಮಸಾಲಾನ ತಗೊಂಡಿದ್ದೀವಿ. ಇದಿಷ್ಟು ಬೇಕಾಗುವಂಥ ಮಸಾಲ ಪದಾರ್ಥಗಳು ಸ್ನೇಹಿತರೆ. ನಂತರ ನಾವು ಏನೆಲ್ಲ ವೆಜಿಟೇಬಲ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಮೂರು ಟೊಮಾಟೊ ಹಣ್ಣು ತಗೊಂಡಿದ್ದೀವಿ, ಒಂದು ಹತ್ತು ಹಸಿಮೆಣಸಿನಕಾಯಿ. ಇವು ಸ್ವಲ್ಪ ಖಾರ ಕಡಿಮೆ ಇದೆ, ಅದಕ್ಕೆ ಹತ್ತು ತಗೊಂಡಿದ್ವಿ. ಖಾರ ಜಾಸ್ತಿ ಇದೆ ನೋಡ್ಕೊಂಡು ತಗೊಳ್ಳಿ. ನಂತರ ಇಲ್ಲಿ ನಾವು ಮುಕ್ಕಾಲು ಕೆ ಜಿಯಷ್ಟು ಆಲೂಗಡ್ಡೆ ತಗೊಂಡಿದ್ವಿ. ಇಲ್ಲಿ ತೋರ್ಸಕ್ಕೆ ಎರಡು ಆಲೂಗಡ್ಡೆನ ಇಟ್ಕೊಂಡಿದೀವಿ. ನಂತರ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ವಿ. ಆಮೇಲೆ ಒಂದು ಏಳರಿಂದ ಎಂಟು ಈರುಳ್ಳಿ, ಈರುಳ್ಳಿ ಚಿಕ್ಕ ಚಿಕ್ಕ ಇರೋದ್ರಿಂದ ಜಾಸ್ತಿ ತಗೊಂಡಿದ್ವಿ. ದೊಡ್ಡವಾದ್ರೆ ನಾಲ್ಕರಿಂದ ಐದು ಸಾಕಾಗುತ್ತೆ. ಮತ್ತೆ ಒಂದ್ ಎಸಳಷ್ಟು ಕರಿಬೇವು ಎಲೆ ಬೇಕು. ಈಗ ಇದಿಷ್ಟು ನೋಡ್ಕೊಂಡ್ರಲ್ಲ ಸ್ನೇಹಿತರೆ, ಇದಿಷ್ಟು ಬೇಕಾಗಿರುವಂತಹ ಸಾಮಗ್ರಿಗಳು. ಜೊತೆ ಜೊತೆಗೆ ಎಣ್ಣೆನೂ ಕೂಡ ತಗೊಂಡಿದ್ದೀವಿ. ನಂತರ ನಾವಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಆಲೂಗಡ್ಡೆನ ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದು ನಾವಿದನ್ನ ಬೇಯಿಸಕ್ಕಿಡೋಣ. ಇದು ಮೂರು ವಿಜುವಲ್ ಕೂಗ್ಬೇಕು ಸ್ನೇಹಿತರೆ. ಮೂರು ವಿಜಲ್ ಕೂಗಿದ್ರೆ ನೀಟಾಗಿ ಬೆಂದಿದೆ ಅಂತ ನಿಮಗೆ ಗೊತ್ತಾ. ನಾರ್ಮಲ್ ದೋಸೆಗೆ ಹೆಂಗ್ ಮಾಡ್ತಿಲ್ಲ ಸಿಮಿಲರ್ ಅದೇ ತರನೇ ಪ್ರೋಸೆಸ್. ಹಿಟ್ಟನ್ನ ಕಲ್ಸ್ಕೋಬೇಕು. ನಾವಿಲ್ಲಿ ಒಂದು ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ವಿ, ಒಂದ್ ಬೌಲಷ್ಟು ಹಸಿ ಕಡಲೆ ಹಿಟ್ಟನ್ನ ತಗೊಂಡಿದ್ವಿ. ಏನ್ ಬೋಂಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟಿದು. ನಂತರ ಒಂದು ಬೇಸನ್ಗೆ ಏನ ನಾವು ಹಿಟ್ಟನ್ನ ತಗೊಂಡಿದ್ದಾವಲ್ವ ಅದನ್ನ ಹಾಕೊಂಡು ಒಂದು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ ಸ್ನೇಹಿತರೆ. ಹಸಿ ಎಣ್ಣೆ ಇದ್ರೆ ಹಸಿ ಎಣ್ಣೆ, ಬಿಸಿ ಎಣ್ಣೆ ಇದ್ರೆ ಬಿಸಿ ಎಣ್ಣೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನ ಕಲಸ್ಕೋಬೇಕು. ಚಪಾತಿ ಅದಕ್ಕೆ ಇದನ್ನ ಕಲಸ್ಕೋಬೇಕು ಆಲೂ ಪರೋಟ ಮಾಡಕ್ಕೆ. ಅದಕ್ಕೋಸ್ಕರ ನೋಡಿ ನೀಟಾಗಿ ನೋಡ್ಕೊಂಡು ರಿಕ್ವೈರ್ಡ್ ಕ್ವಾಂಟಿಟಿಯಲ್ಲಿ ನಾವು ನೀರ್ ಹಾಕೊಂಡು ಒಂದೇ ಕನ್ಸಿಸ್ಟೆನ್ಸಿಯಲ್ಲಿ ನಾವು ನೀಟಾಗಿ ಕಲ್ಸ್ಕೋಬೇಕು ಸ್ನೇಹಿತರೆ. ನೋಡ್ಕೊಂಡು ನೋಡ್ಕೊಂಡು ನೀರ್ ಹಾಕಿ ಚಪಾತಿನ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕು. ತುಂಬಾನು ಮೆತ್ತಗಾಗ್ಬಾರ್ದು, ತುಂಬಾನು ಗಟ್ಟಿ ಆಗಿರ್ಬಾರ್ದು, ಓಕೆನಾ. ನಾವು ಈ ತರ ನಾದಿ ನಾದಿ ಹಿಟ್ಟನ್ನ ಚೆನ್ನಾಗಿ ಕಲಸ್ಕೊಂಡು ಫೈನಲಿ ಹಿಟ್ಟು ನಾವು ನೋಡ್ಬೋದು. ಈ ತರ ಆದ್ಮೇಲೆ ಇದನ್ನ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ ಇಡೋಣ. ಪ್ಲೇಟ್ ಅನ್ನ ಮುಚ್ಚಿ ರೆಸ್ಟ್ ಮಾಡಕ್ ಇಡೋಣ.
ಇಷ್ಟು ಚಿಕ್ಕದಾಗಿ ಹೇಗೆ ಹೆಚ್ಕೊಂಡಿಂದ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಾವೀಗ ಹಸಿಮೆಣಸಿನಕಾಯಿ ಬೀಟ್ರೂಟ್ ಚಟ್ನಿ ಮಾಡಬೇಕು. ಟೊಮೆಟೊ ಕಾಯಿ ಮೂರು ಹಾಕೊಂಡಿದ್ವಿ, ಒಂದು ಆರರಿಂದ ಏಳು ಹಸಿಮೆಣಸಿನಕಾಯಿ ಹಾಕೊಂಡಿದ್ವಿ, ಎರಡು ಆಲೂಗಡ್ಡೆನ ಹೆಚ್ಚು ಹಾಕೊಂಡಿದ್ವಿ, ಆಮೇಲೆ ಒಂದು ಬೀಟ್ರೂಟ್ನ ಹೆಚ್ಚು ಹಾಕೊಂಡಿದೀವಿ. ಈಗ ಇದು ಬೇಯ್ಲಿ. ಈಗ ನಾವು ಆಲೂಗಡ್ಡೆ ಬೆಂದಾಯ್ತಲ್ವ, ಇದನ್ನ ತಣ್ಣೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿ ಆಲೂಗಡ್ಡೆನ ಸಿಪ್ಪೆ ತೆಗಿಬೇಕು. ನೀಟ್ ನಿಮ್ಗೆ ಟೈಮ್ ಇತ್ತು ಅಂದ್ರೆ ವೆಯ್ಟ್ ಮಾಡಿ, ಇಲ್ಲ ಅರ್ಜೆಂಟಲ್ಲಿ ಮಾಡ್ಬೇಕಂದ್ರೆ ನೀರಲ್ಲಿ ತಣ್ಣೀರಲ್ಲಿ ಸ್ವಲ್ಪ ಹೊತ್ತು ಬಿಡಿ, ಆರುತ್ತೆ. ಆಮೇಲೆ ನಾವು ಇದನ್ನ ಸಿಪ್ಪೆನ ತೆಗಿಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ನೀಟಾಗಿ ಈ ತರ ಸಿಪ್ಪೆನ ತೆಗೆದು ಬೇಯಕ್ಕೆ ಹಾಕ್ಬೋದು. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಸಿಪ್ಪೆ ಎರೆದು ಬೇಯಕ್ಕೆ ಹಾಕ್ತಾರೆ, ಹಂಗೂ ಮಾಡ್ಬೋದು. ಯಾವ್ದು ನಿಮ್ಗೆ ಕನ್ವೀನಿಯಂಟ್ ಆಗುತ್ತೆ, ಈಸಿ ಆಗುತ್ತೆ, ಅದೇ ತರನೇ ಮಾಡಿ, ಓಕೆನಾ. ಈಗ ಆಲೂಗಡ್ಡೆ ಸಿಪ್ಪೆನ ಬಿಚ್ಚಾಯ್ತು. ಈಗ ಇದನ್ನ ಸ್ಮ್ಯಾಶ್ ಮಾಡ್ಬೇಕು. ಸ್ಮ್ಯಾಶ್ ಅನ್ನೋ ಸಹಾಯದಿಂದ ಎಲ್ಲಾ ಆಲೂಗಡ್ಡೆನ ನಾವು ಸ್ಮ್ಯಾಶ್ ಮಾಡ್ಬೇಕು. ಯಾಕೆ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇದು ಆಲೂ ಪರೋಟ ಆಗಿರೋದ್ರಿಂದ ನಾವು ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೇಕು ಸ್ನೇಹಿತರೆ. ಸ್ಮ್ಯಾಶರ್ ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತು, ಆವಾಗ ಕೈ ಇದೆ ಅಲ್ವಾ, ಕೈಯಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಬೋದು. ಇಲ್ಲ ಅಂದ್ರೆ ಆ ಬಿಸಿ ಬಿಸಿ ಅಂದ್ರೆ ಲೋಟ ಇರುತ್ತಲ್ವಾ, ಟೀ ಕುಡಿಯೋ ಲೋಟ, ಅದ್ರ ಹಿಂದಿನ ಇದರಿಂದ ನೀವು ನೀವು ಸ್ಮ್ಯಾಶ್ ಮಾಡ್ಬೋದು. ಈಗ ನೋಡ್ಬೋದು, ಈ ಅದಕ್ಕೆ ನಾವು ಫುಲ್ ಸ್ಮ್ಯಾಶ್ ಮಾಡಾದ್ಮೇಲೆ ಏನ್ ಹೆಚ್ಕೊಂಡಿದ್ದು ಅಲ್ವಾ ಸಣ್ಣದಾಗಿ, ಹಸಿಮೆಣಸಿನಕಾಯಿ ಆಗಿರ್ಬೋದು, ಆಮೇಲೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಇದೆ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆ ಮನೆಗೆ ಮಾಡಿರಂತ ಸಾಂಬಾರ್ ಪುಡಿ, ಆಮೇಲೆ ನಾವು ಇದಕ್ಕೆ ಗರಂ ಮಸಾಲೆನ ಕೂಡ ಸೇರ್ಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರ ಮಾಡ್ಕೊಂಡಿದ್ದೀನಿ. ಜಜ್ಜಿದೆ, ತುಂಬಾ ಪೇಸ್ಟ್ ಮಾಡಿಲ್ಲ, ನೀರ್ ಹಾಕಿ ಏನು ಜಜ್ಜಿಲ್ಲ, ಜಸ್ಟ್ ಜಜ್ಕೊಂಡಿರೋದು ಡ್ರೈ ಇರೋದನ್ನೇ ಅದನ್ನ ಹಾಕಿ ಈ ತರ ಕಲ್ಸ್ಕೋಬೇಕು. ಗಟ್ಟಿಯಾಗಿ ಕಲ್ಸ್ಕೊಳ್ಳಿ. ಅದಾದ್ಮೇಲೆ ನಾವು ಇದಕ್ಕೆ ಹಸಿ ಕಡಲೆ ಇತ್ತಲ್ಲ, ಏನು ಬೋಂಡಾ ಕಡಲೆ ಹಿಟ್ಟು, ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ನೀರ್ ಹಾಕ್ಬೇಡಿ, ಗಟ್ಟಿಯಾಗಿ ಕಲ್ಸ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಮೆತ್ತಗಾತಂದ್ರೆ ಸ್ವಲ್ಪ ಅವಲಕ್ಕಿ ಇರುತ್ತಲ್ಲ, ಅದನ್ನ ಮಿಕ್ಸಿ ಪುಡಿ ಮಾಡ್ಕೊಂಡು ನಾವು ಹಾಕೋಬಹುದು. ಈಗ ನೋಡ್ಬೋದು ಹಂಚನ್ನ ಕಾಯಕ್ಕಿಟ್ಟಿದೀವಿ. ಈ ಕಡೆ ನೋಡಿದ್ರೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ, ಚಪಾತಿನ ಅದಕ್ಕಿದೆ. ಯಾಕಂದ್ರೆ ಉದ್ದಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಸ್ನೇಹಿತರೆ ಈ ತರ ಅದಕ್ಕೆ ನಾವು ಕಲ್ಸ್ಕೋಬೇಕಾಗುತ್ತೆ. ನೋಡ್ಬೋದು, ಕಲ್ಸಾದ್ಮೇಲೆ ನೆಂದಾದ್ಮೇಲೆ ಈ ತರ ಒಂದ್ ಎರಡ್ ಮೂರ್ ಬಾರಿ ನಾತ್ಕೊಂಡು ಆಮೇಲೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕ್ವಾಂಟಿಟಿಯಲ್ಲಿ ನಾವು ಆಲೂ ಪರೋಟಕ್ಕೆ ಬೇಕಂತ ಸ್ಟಫಿಂಗಿಗೆ ಮತ್ತೆ ಎಲೆ ಉದ್ದಕ್ಕೆ ಫಸ್ಟ್ ಗೋಧಿ ಹಿಟ್ಟನ್ನ ತಗೊಂಡು ಕೈಗೆ ಎಣ್ಣೆ ಹಚ್ಕೊಂಡು ಹಂಗಾಗಿ ಈ ತರ ಮಾಡ್ಕೊಂಡು ಹಿಂಗೆ ಹೋಳಿಗೆ ಮಾಡ್ಕೊಳ್ತಾವಲ್ವ, ಅದೇ ತರನೇ ನಾವು ಇದಕ್ಕೆ ಸ್ಟಫಿಂಗಿಗೆ ನೋಡ್ಬೋದು. ಈಗಷ್ಟೇ ಕಲ್ಸ್ಕೊಂಡಂತ ಆಲೂಗಡ್ಡೆ ಮತ್ತೆ ಈ ತರ ತರಕಾರಿಗಳ ಮಿಶ್ರಣವನ್ನ ಹಾಕೊಂಡು ಈ ತರ ನಾವು ಸಿಮಿಲರ್ ಟು the ಹೋಳಿಗೆ ಮಾಡ್ಕೋಬೇಕು. ನೀಟಾಗಿ ನಾವು ಇದನ್ನ ಕ್ಲೋಸ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ನಾವು ಕ್ಲೋಸ್ ಮಾಡಿದ್ರೆ ನೀಟಾಗಿ ಬರುತ್ತೆ, ಎಲ್ಲ ಕಡೆ ಊದಿದ್ರೆ ಚೆನ್ನಾಗಾಗತ್ತೆ ಅಂತ ಹೇಳಿ. ಈಗ ನಾವು ಇದನ್ನ ಸ್ವಲ್ಪ ಎಣ್ಣೆನ, ಎಣ್ಣೆ ಪ್ಯಾಕೆಟ್ ಕವರ್ ಇದ್ರೆ ಎಣ್ಣೆ ಪ್ಯಾಕೆಟ್ ಕವರ್, ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್, ಏನು ಇಲ್ಲ ಅಂದ್ರೆ ಬ್ಯಾಗಡಿ ಕವರ್, ಅದು ಇಲ್ಲ ಅಂತಂದ್ರೆ ನೀವು ಮಣೆ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಮಾಡ್ಬೋದು, ಓಕೆನಾ. ಈಗ ನಾವು ಸ್ವಲ್ಪ ತಟ್ಕೊಳ್ಳೋಣ. ತಟ್ಕೊಂಡಾದ್ಮೇಲೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಾವ್ ಇದನ್ನ ಉತ್ಕೋಬೇಕು ಸ್ನೇಹಿತರೆ. ನಾವು ಎಣ್ಣೆ ತಿನ್ನಲ್ಲ ಅಂತ ಹೇಳಿದ್ರೆ ನೀವು ತುಪ್ಪನ ಕೂಡ ಯೂಸ್ ಮಾಡ್ಬೋದು, ಓಕೆನಾ. ಈ ತರ ನಾವು ನೀಟಾಗಿ ಎಣ್ಣೆ ಕವರಿಗೆ ಸುತ್ತಿ ಈ ತರ ನೋಡಿ, ಎಣ್ಣೆ ಕವರ್ ಇಡೋದ್ರಿಂದ ನೀಟಾಗಿ ಸುತ್ತಿ ತಿರುಗಿಸಿ ತಿರುಗಿಸಿ ನಾವು ಲಟ್ಟಣಿಗೆ ಸಹಾಯದಿಂದ ಇದನ್ನ ಉತ್ಕೋಬಹುದು ರೌಂಡ್ ಶೇಪ್ ಅಲ್ಲಿ. ಮಣೆ ಆದ್ರೆ ಸ್ವಲ್ಪ ಹಿಡ್ಕೊಳ್ಳುತ್ತೆ, ಹಿಟ್ಟು ಸ್ಟಿಕ್ಕಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಆಮೇಲೆ ತೆಗಿಯಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ, ನಿಮಗೆ ಗೊತ್ತಿದೆ ಆಲ್ರೆಡಿ. ಸೊ ಅದಕ್ಕೋಸ್ಕರ ಈ ತರ ಮಾಡಿದ್ರೆ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಚೆನ್ನಾಗಿ ಬರ್ತಾ ಇದೆ, ನೋಡ್ಬೋದು ನೀವಿಲ್ಲಿ. ಅಮ್ಮ ನೀಟಾಗಿ ತಡ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಹಾಗೆ ಹೋಯ್ತು, ಹಂಚು ಕೂಡ ಕಾದಿದೆ. ಅದ್ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಚುಂಬಕಿಸಿ ಆಮೇಲೆ ಎಣ್ಣೆಯ ಕವರಲ್ಲಿ ಏನ್ ಈಗ ತಾನೇ ನಾವು ಆಲೂ ಪರೋಟನ ಉತ್ಕೊಂಡು ಅದನ್ನ ಊಬಿ ಈ ಕಡೆ ಹಾಕಿದ್ರೆ ಮತ್ತೆ ಈ ಕಡೆ ಬಂದು ನಾವು ಮತ್ತೊಂದ್ಸತಿ ಇನ್ನೊಂದನ್ನ ಮಾಡೋಣ. ಇದೇ ತರನೇ ಸ್ವಲ್ಪ ಅಂಗೈಗೆ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಹಿಟ್ಟನ್ನ ತಗೊಂಡು ಅದನ್ನ ರೌಂಡ್ ರೌಂಡ್ ಶೇಪ್ ಅಲ್ಲಿ ಈ ತರ ಶೇಪ್ ಮಾಡ್ಕೊಂಡು ಅಗಲ ಮಾಡ್ಕೊಂಡು ಆಮೇಲೆ ಹಿಟ್ಟನ್ನ ಏನು ಕಣಕ ಮಾಡ್ಕೊಳ್ತಾವಲ್ವ, ಈಗಷ್ಟೇ ಕಲ್ಸ್ಕೊಂಡಲ್ಲ ಆವಾಗ್ಲೇ ಅದನ್ನ ಹಾಕೊಳ್ಳೋಣ. ನಾನು ಆಗಲೇ ಹೇಳಿದಂಗೆ ನಿಮ್ಗೆ ಏನಾದ್ರು ಹಿಟ್ಟು ಮೆತ್ತಗ್ ಬಂತಂದ್ರೆ, ಏನು ಈಗ ಆಲೂ ಪರೋಟದ್ ಮಿಕ್ಸ್ ಮಾಡ್ಕೊಂಡಲ್ಲ ಅದೇನಾದ್ರು ತುಂಬಾ ಮೆತ್ತಗ್ ಬಂತಂದ್ರೆ ಅವಲಕ್ಕಿನ ಮಿಕ್ಸಿ ಇಟ್ಕೊಳ್ಳಿ, ದಪ್ಪ ಅವಲಕ್ಕಿನ, ಆಮೇಲೆ ಕಲಸಿ, ಓಕೆನಾ? ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಲಸ್ಬೇಕು. ಇದು ಅಮ್ಮನ ಟಿಪ್ಸು. ಆ ಒಂದೊಂದ್ಸತಿ ಹಿಂಗ ಆದಾಗ ನಾವು ಈ ತರ ಮಾಡ್ತೇವಿ. ನೋಡ್ಬೋದು ನೀವಿಲ್ಲಿ ಎಷ್ಟು ಬೇಕೋ ಅಷ್ಟು ಕಲಸ್ಕೊಂಡಾದ್ಮೇಲೆ ಸಿಮಿಲರ್ ವೇ ನಾವೀಗ ಉತ್ಕೋಬೇಕು ಸ್ನೇಹಿತರೆ. ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಸೇಮ್ ಅದೇ ಪ್ರೊಸೀಜರ್ ಕಂಟಿನ್ಯೂ ಆಗುತ್ತೆ. ಈ ಕಡೆ ಬೇಯ್ತಾ ಇದೆ, ಮೇಲ್ಗಡೆ ಸ್ವಲ್ಪ ಎಣ್ಣೆನ ಉದುರಿಸಿ ನಾವು ಇದನ್ನ ತಿರುವಾಕ್ಬೇಕು ಸ್ನೇಹಿತರೆ. ನೋಡ್ಬೋದು, ಒಂದು ಚಮಚದ ಸಹಾಯದಿಂದ ಇದನ್ನ ನೀಟಾಗಿ ತಿರುವಾಕೊಳ್ಳಿ. ಮೀಡಿಯಂ ಫ್ಲೇಮ್ ಅಲ್ಲೇ ಇರ್ಲಿ ಗ್ಯಾಸ್ ಉರಿ. ಈ ಕಡೆ ಬಂದು ನಾವು ಈ ಕಡೆ ತಟ್ತಾ ಇದೆ, ಸಿಮಿಲರ್ ವೇ ಸ್ವಲ್ಪ ತಟ್ಕೊಂಡು ನಾವು ಲಟಣಿಗೆ ಸಹಾಯದಿಂದ ಇದನ್ನು ಕೂಡ ನಾವು ರೌಂಡ್ ಶೇಪ್ ಅಲ್ಲಿ ಉತ್ಕೊಳ್ಬೇಕು ಸ್ನೇಹಿತರೆ. ನೋಡ್ಬೋದು, ಇದಾಗೆ ಹೋಯ್ತು. ಆ ಕಡೆ ಇದು ಕೂಡ ಪರೋಟ ಕೂಡ ಬೆಂದೇ ಹೋಯ್ತು. ಒಂದು ತಟ್ಟೆಗೆ ಎತ್ತಿಟ್ಕೊಂಡು ಇದನ್ನು ಕೂಡ ನಾವು ಸ್ವಲ್ಪ ಎಣ್ಣೆನ ಚುಮುಕಿಸಿ ನಂತರ ಇದನ್ನು ಕೂಡ ನಾವು ಸಿಮಿಲರ್ ವೇ ಬೇಯಿಸಕ್ಕೆ ಇಡ್ಬೇಕು. ಒಂದ್ ಮುಖ ಬೆಂದ್ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ನಂತರ ತಿರುವಾಕಿ ಇನ್ನೊಂದ್ ಮುಖ ಬೇಯಿಸ್ಕೋಬೇಕು. ಇದು ಇಷ್ಟು ಒಂಥರ ಪ್ರೋಸೆಸ್ ಆದ್ರೆ ಇದು ಇನ್ನೊಂದ್ ಪ್ರೋಸೆಸ್ ಇದೆ. ಎರಡು ಎಣ್ಣೆ ಕವರ್ ಇದ್ರೆ, ಆಯಿಲ್ ಕವರ್ ಇದ್ರೆ ನೋಡ್ಬೋದು, ಉದ್ದಕ್ಕೆ ಆಗಲ್ಲ ಹಿಡಿಯುತ್ತೆ ಅಂತ ಹೇಳಿದ್ರೆ ನಾವು ಕೆಳಗೊಂದು ಮೇಲೊಂದು ಎಣ್ಣೆ ಕವರ್ನ ಹಾಕಿ ಈ ತರ ಉತ್ಕೋಬಹುದು. ಇಲ್ಲಪ್ಪ ನಮ್ಗೆ ಉದ್ದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಪ್ರೆಸ್ ಹಪ್ಳ ಮಾಡಕ್ಕೆ ಅಂತಾನೆ ಬರುತ್ತಲ್ವಾ, ಇವಾಗೆಲ್ಲ ರೊಟ್ಟಿ ಉದ್ದಕ್ಕೂ ಕೂಡ ಪ್ರೆಸ್ ಮಾಡೋದ್ ಬಂದಿದೆಯಲ್ಲ, ಆ ತರನು ಮಾಡ್ಕೋಬಹುದು. ಇಲ್ಲ ನಾವು ಲಟ್ಟಣಿಗೆಲ್ಲಿ ಉತ್ತೀವಿ ಅಂದ್ರೆ ಹಿಂಗೂ ಮಾಡ್ಬೋದು. ಈಗ ಆಲೂ ಪರೋಟ ರೆಡಿ ಆಗಿ ಹೋಯ್ತು. ಈ ಕಡೆ ಹಸಿಮೆಣಸಿನ್ಕಾಯಿ ಚಟ್ನಿಗೂ ಎಲ್ಲ ಬೆಂದಾಗಿದೆ. ಬೀಟ್ರೋಟು, ಟೊಮೊಟೊ ಎಲ್ಲ ಎಲ್ಲವನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಈಗ ಟೊಮೊಟೊ, ಬೀಟ್ರೋಟು, ಮೆಣಸಿನಕಾಯಿ, ಆಲೂಗಡ್ಡೆ. ನಂತರ ನಾವಿಲ್ಲಿ ಒಂದು ಐದ್ ನಾಲ್ಕು ಬೆಳ್ಳುಳ್ಳಿ ಬೇಳೆನ ಮಾಡ್ಕೊಂಡಿದ್ವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಗರ್ ಅನ್ಸಿದ್ಮೇಲೆ ಈಗ ನೋಡ್ಬೋದು ಸ್ವಲ್ಪ ರೂಪಿದೆ, ಸ್ವಲ್ಪ ರೂಪಿಲ್ಲ. ಸೊ ಚಮಚದ ಸಹಾಯದಿಂದ ನಾವ್ ಈ ತರ ಮಾಡ್ಕೊಳ್ಳೋಣ. ತುಂಬಾ ಸ್ಮ್ಯಾಶ್ ಮಾಡ್ಕೋಬೇಡಿ, ಆದಷ್ಟು ಸ್ವಲ್ಪ ಒಂದು ಮುಕ್ಕಾಲ್ ಪರ್ಸೆಂಟ್ ಆದ್ರೆ ಕಾಲ್ ಪರ್ಸೆಂಟ್ ಆಗ್ಲಂಗಿಲ್ಲ, ಅರ್ಧ ಬರ್ಧ ಆದ್ರೂ ಓಕೆ. ಈಗ ಇದಾಯ್ತು. ಈಗ ಒಗ್ಗರಣೆ ಹಾಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ನಾವಿಲ್ಲಿ ಒಂದು ಚಮಚದಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಆದ್ಮೇಲೆ ಈ ಕಡೆ ಒಂದು ಚಮಚದಷ್ಟು ಸಾಸಿವೆ ಮತ್ತೆ ಜೀರಿಗೆ ಎರಡು ಚಟಪಟ ಚಟಪಟ ಅಂದ್ಮೇಲೆ ಹೆಚ್ಚಿದಂತ ಎರಡು ಈರುಳ್ಳಿನ ನಾವು ಸಣ್ಣದಾಗಿ ಹೆಚ್ಕೊಂಡಿದೀವಿ ನೋಡ್ಬೋದು. ಈ ತರ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಆದ್ಮೇಲೆ ಈಗಷ್ಟೇ ರುಬ್ಕೊಂಡಿರೋಂಥ ಚಟ್ನಿನ ಹಾಕೊಂಡು ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ, ಅದಕ್ಕೆ ನೀರು ಹಾಕಿ ಕುಲುಕಿಸಿ ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಯಲು ಬಿಟ್ರೆ ಬೀಟ್ರೂಟ್ ಹಸಿಮೆಣಸಿನಕಾಯಿ ಚಟ್ನಿ ತಯಾರಾಯಿತು. ಕೊನೆಯಲ್ಲಿ ಟಚ್ಚಿಗೆ ನಾವು ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸಿ ಕೈಯಾಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಚಟ್ನಿ ತಯಾರಾಗೇ ಹೋಯಿತು. ಹೌದು ಸ್ನೇಹಿತರೆ, ಈಗ ಬಿಸಿ ಬಿಸಿ ಆಲೂ ಪರೋಟ ಈರುಳ್ಳಿ ಎಲ್ಲ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಟೊಮೊಟೊ ಹಣ್ಣನ್ನ ಹಾಕಿ ಮಿಕ್ಸ್ ಮಾಡಿರುವಂಥ ಆಲೂ ಪರೋಟ ಜೊತೆ ಜೊತೆಗೆ ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ ಮತ್ತೆ ಟೊಮೊಟೊ ಚಟ್ನಿ ಕೂಡ ತಯಾರಾಗಿ ಹೋಯಿತು. ನೋಡೋಕೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂತರ ನೋಡ್ಬೋದು ಬಿಸಿ ಬಿಸಿ ಅಂತ ಚಟ್ನಿ, ಈ ಕಡೆ ಬಿಸಿ ಬಿಸಿ ಪರೋಟ, ಹಂಗೆ ತಂಪು ತಂಪಾದಂತಹ ಕರ್ಡು ಕೂಡ ಇದೆ. ಈ ಕಡೆ ಜೊತೆಗೆ ನೆಂಚ್ಕೊಳ್ಳೋಕೆ ಆನಿಯನ್ ಕೂಡ ಇದೆ, ಕೊತ್ತಂಬರಿ ಸೊಪ್ಪು ಕೂಡ ಇದೆ.
ಈಗ ಟೇಸ್ಟ್ ಮಾಡೋಣ. ಮೊದಲಿಗೆ ಒಂದು ಬೈಟ್ ಮುರ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇದೆ, ಸುಡ್ತಾ ಇದೆ. ಈ ಕಡೆ ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ, ಬೀಟ್ರೂಟ್ ಚಟ್ನಿ ಕೂಡ ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಬಿಸಿ ಬಿಸಿ ಇದೆ ಅಲ್ವಾ, ಈಗಷ್ಟೇ ಮಾಡಿರೋದು. ಹಾಗೆ ಒಂದು ಬೈಟ್ ತಗೊಂಡೆ ಕಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸೂಪರ್ ಟೇಸ್ಟಿ ಯಮ್ಮಿ ಆಗಿತ್ತು. ಇದನ್ನ ಈಗ ಮತ್ತೊಂದು ಬೈಟ್ನ ಕರ್ಡ್ ಜೊತೆ ತಗೊಳ್ಳೋಣ ಬನ್ನಿ. ಸ್ವಲ್ಪ ಮುರ್ಕೊಂಡು ಈಗ ನಾವು ಇದನ್ನ ಕರ್ಡ್ ಜೊತೆ ತಿನ್ನೋಣ. ಆಹಾ, ನೋಡ್ತಾ ಇದ್ರೆ ತಿಂತಾ ಇರ್ಬೇಕು ಅನ್ಸ್ತತಲ್ವಾ. ಇದು ಕೂಡ ಸಿಕ್ಕಾಪಟ್ಟೆ ಯಮ್ಮಿಯಾಗಿ ಬಂದಿತ್ತು. ನಾ ಮಾಡಿರಂಥ ಈ ರೆಸಿಪಿ ಸೂಪರ್ ಹೈ ಲೆವೆಲ್, ಬೇರೆ ಲೆವೆಲಲ್ಲೇ ಇತ್ತು. ನೀವು ಕೂಡ ಮನೇಲೆ ಟ್ರೈ ಮಾಡಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಪಕ್ಕ ನಿಮಗೆ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Keep watching guys, take care, bye.